ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ ಎನ್ನುವ ಶುಭ ನುಡಿಯಂತೆ ಕತ್ತಲೆಯಿಂದ ಅಜ್ಞಾನದೆಡೆಗೆ, ಕತ್ತಲೆಯಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಜ್ಞಾನದೆಡೆಗೆ ಕೊಂಡೊಯ್ಯುವಂತಹ ಶಿಕ್ಷಣವನ್ನು, ಇದರ ಬೆಳಕನ್ನು ಕತ್ತಲೆ ಬೆಳಕು ದೂರ ಮಾಡುವುದರ ಮೂಲಕ ಅದೇ ರೀತಿಯಾಗಿ.
ಇದು ಬಹಳ ಹೆಮ್ಮೆ ಅನ್ಸುತ್ತೆ ನನಗೆ. ಒಂಬತ್ತು ವರ್ಷದಿಂದ ನಾನು ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀನಿ. ಎರಡ್ ಸಾವಿರದ ಹದಿನಾರರಲ್ಲಿ ಯಾವ ರೀತಿಯಾಗಿ ಹುಮ್ಮಸ್ಸಿನಿಂದ ಇದ್ನೋ ಅದೇ ಹುಮ್ಮಸ್ಸು ಎರಡ್ ಸಾವಿರದ ಇಪ್ಪತ್ತೈದಕ್ಕಿದೆ. ಹಾಗಾಗಿ ಇದಕ್ಕೆ ಸಾಧ್ಯ ನಿಮ್ಮೆಲ್ಲರ ಸಹಕಾರ. ಈ ಕ್ಲಸ್ಟರ್ ಇರ್ತಕ್ಕಂಥ ಎಲ್ಲ ಮುಖ್ಯ ಶಿಕ್ಷಕರ, ಸಹ ಶಿಕ್ಷಕರ, ಮಕ್ಕಳ ಸಹಕಾರದಿಂದ ಮಾತ್ರ ಸಾಧ್ಯ ಇದು. ಹಾಗಾಗಿ ನನಗೆ ಬಹಳ ಖುಷಿ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಿಂತು ಮಾತಾಡೋದಿಕ್ಕೆ. ಸತತ ಒಂಬತ್ತು ವರ್ಷಗಳ ಕಾಲನೂ ಕೂಡ ನಾನು ಈ ವೇದಿಕೆಯಲ್ಲಿ ನಿಂತಿದ್ದೀನಿ ಅಂತಂದ್ರೆ ಅದು ನಿಮ್ಮೆಲ್ಲರ ಪ್ರೋತ್ಸಾಹ ಮತ್ತು ಇಲಾಖೆ ನಮಗೆ ಕೊಟ್ಟಂತಹ ಜವಾಬ್ದಾರಿ. ಅದನ್ನ ಪ್ರತಿ ವರ್ಷನೂ ಕೂಡ ಶಿಕ್ಷಕರು ಹೇಳ್ತಾ ಇದ್ರು, ನೀವೆಲ್ಲ ಇದ್ರೆ ಆಗುತ್ತೆ ಬಿಡಿ ಸರ್ ಅಂತ. ಏನಿಲ್ಲ ಸರ್, ನೀವೆಲ್ಲ ಇದ್ರೆ ಆಗುತ್ತೆ ಅಷ್ಟೇ. ನೀವೆಲ್ಲ ಇದ್ರೆ, ಎಲ್ಲ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಎಲ್ಲ ಕೈ ಜೋಡಿಸಿದ್ರೆ, ನಾನು ಪ್ರತಿ ವೇದಿಕೆಯಲ್ಲೂ ಹೇಳ್ತೀನಿ ಸರ್, ನಮ್ಮ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ದಾನಿಗಳು ಅಂತಂದ್ರೆ ಪ್ರ- ಪ್ರಪ್ರಥಮವಾಗಿ ನಮ್ಮ ಶಿಕ್ಷಕರೇ. ನಾವು ಬೇರೆ ಯಾರ ಹತ್ರನೂ ಇದು ಮಾಡೋದಿಲ್ಲ. ಆದ್ರೆ ನಾವು ಫಸ್ಟ್ ನಮ್ಮ ಶಿಕ್ಷಕರ ಹತ್ರ ನಾವು ಅಪ್ರೋಚ್ ಮಾಡ್ತೀವಿ. ಹಾಗಾಗಿ ಯಾರೇ ಕೇಳಿದ್ರು, ಆ ಹಿಂಗೆ first prize, second prize, third prize ಆಗಿರ್ಬೋದು, ಮತ್ತಿತರೆ ಕಾರ್ಯಕ್ರಮ ಆಗಿರ್ಬೋದು, ಬ್ಯಾಡ್ಜಸ್ ಆಗಿರ್ಬೋದು, ಹಾಗೇನೆ ಪ್ರಶಸ್ತಿ ಪತ್ರ ಆಗಿರ್ಬೋದು, ನಾನ್ ಕೊಡಿಸ್ತೀನಿ ಸರ್, ನಾನ್ ಕೊಡಿಸ್ತೀನಿ ಸರ್ ಅಂತ ಅವರೇ ವಾಲಂಟಿಯರ್ ಆಗಿ ಒಪ್ಕೊಂತಾರೆ. ಅದು ನನಗೆ ಬಹಳ ಖುಷಿ. ಯಾಕೆಂದ್ರೆ ಇವತ್ತು ಆ, ದುಡ್ಡಿದ್ದವನು ಶ್ರೀಮಂತ ಅಲ್ಲ. ಮನಸ್ಸಲ್ಲಿ, ಹೃದಯದಲ್ಲಿ ಯಾರಿಗೆ ಪ್ರೀತಿ, ವಿಶ್ವಾಸ, ಕರುಣೆ, ದಯೆ ಇರುತ್ತೋ ಅವರು ನಿಜವಾದ ಶ್ರೀಮಂತ. ಹಾಗಾಗಿ ಅಂತ ಶ್ರೀಮಂತರು ನಮ್ಮ ಕ್ಲಸ್ಟರ್ ಅಲ್ಲಿ ಇದ್ದಾರೆ ಶಿಕ್ಷಕರು. ಹಾಗಾಗಿ ಅದು ನನಗೆ ಖುಷಿಯ ವಿಚಾರ. ಇಲಾಖೆಯ ಪರವಾಗಿ ಇಲಾಖೆಯ ಪರವಾಗಿ ಅವರೆಲ್ಲರನ್ನೂ ಕೂಡ ನಾನು ತುಂಬು ಹೃದಯದಿಂದ ಈ ವೇದಿಕೆ ಮುಖಾಂತರ ಅವ್ರನ್ನ ಅಭಿನಂದಿಸ್ತೀನಿ. ಮಕ್ಕಳ ಪ್ರತಿಭಾ ಕಾರಂಜಿ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಹೇಳೋದಾದ್ರೆ ಕೇವಲ ಕೇವಲ ಪಠ್ಯ ಪುಸ್ತಕಕ್ಕಷ್ಟೇ ಮಕ್ಕಳು ಸೀಮಿತರಾಗಿರದೆ ಸಹಪಠ್ಯ ಚಟುವಟಿಕೆಗಳಲ್ಲೂ ಕೂಡ ಮಕ್ಕಳ ಪ್ರತಿಭೆಯನ್ನು ಪ್ರದರ್ಶನ ಮಾಡಲಿ, ಅವ್ರ ಪ್ರತಿಭೆಯನ್ನು ತೋರಿಸ್ಲಿ. ತಾಲೂಕ್ ಕ್ಲಸ್ಟರ್ ಅಂತ, ತಾಲೂಕ್ ಅಂತ, ಜಿಲ್ಲಾ ಅಂತ ಮತ್ತೆ ರಾಜ್ಯ ಹಂತದವರೆಗೂ ಮಕ್ಕಳು ತಮ್ಮ ಪ್ರತಿಭೆಯನ್ನ ಪ್ರದರ್ಶನ ಮಾಡಬೇಕು ಅಂತ ಯಾವ್ದಾದ್ರು ಒಂದು ವೇದಿಕೆ ಇದ್ರೆ ಅದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ. ಅಂತ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ನೀವೆಲ್ಲ ಮಕ್ಕಳು ಭಾಗವಹಿಸಿದಿರಿ. ವಿವಿಧ ಸ್ಪರ್ಧೆಗಳಲ್ಲಿ ನೀವೆಲ್ಲ ಕೂಡ ಇದುವರೆಗೂ ಭಾಗವಹಿಸಿ ಇನ್ನೇನು ರಿಸಲ್ಟ್ ಹೊರ ಬರುವ ಒಂದು ಸಮಯ. ಯಾರು ನಾನು ಆಗ್ಲೇ ತೀರ್ಪುಗಾರರಿಗೆ ಹೇಳಿದ್ದೆ, ಯಾವ ಮಕ್ಕಳು ಯಾವುದೇ ಶಾಲೆ ಮಕ್ಕಳಾಗಿರ್ಬೋದು, ಯಾರೇ ಪರಿಚಯ ಇರೋ ಮಕ್ಕಳಾಗಿರ್ಬೋದು, ಅದನ್ನ ಯಾವುದೇ ಪರಿಗಣನೆ ತಗೊಳ್ಳದೆ ನಿಜವಾದ ನೈಜ ಪ್ರತಿಭೆ ನಿಷ್ಪಕ್ಷಪಾತವಾಗಿ, ಅರ್ಥ ಆಯ್ತಾ, ನಿಷ್ಪಕ್ಷಪಾತವಾಗಿ ಯಾರಲ್ಲಿ ಪ್ರತಿಭೆ ಇದೆ ಅವ್ರು ಮಾತ್ರ ಕ್ಲಸ್ಟರ್ ಹಂತದಲ್ಲಿ ಪ್ರೈಸ್ ಅನ್ನ ತಗೋಬೇಕು. ಹಾಗಾಗಿ ಅಂತ ತೀರ್ಪನ್ನ ನೀವು ಕೊಡಬೇಕು ಅಂತ ನಾನು ನಾ ಎಲ್ಲಾ ತೀರ್ಪುಗಾರರಿಗೆ ಹೇಳಿದ್ದೆ.